ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸಾವಿರದ ಆರುನೂರು ಚಿಲ್ಲರೆ ಹಳ್ಳಿಗಳಿದೆ, ಒಂಬೈನೂರ ಅರವತ್ತು ಚಿಲ್ಲರೆ ಸಂಘಗಳಿದೆ. ಇನ್ನು ಉಳಿದಿರೋ ಹಳ್ಳಿಗಳಲ್ಲಿ ಸಂಘ ಇಲ್ಲ. ಎಲ್ಲೆಲ್ಲಿ ಹಾಲಿದೆ ಅಂಥ ಕಡೆ ಕಂಪಲ್ಸರಿ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕು. ಸಂಘಗಳನ್ನು ಹೆಚ್ಚಿಗೆ ಮಾಡಿದಾಗ ಹಾಲು ಉತ್ಪಾದಕರು ಹೆಚ್ಚಿಗೆ ಆಗ್ತಾರೆ. ಅದ್ರ ಜೊತೆಗೆ ಪ್ರತಿಯೊಂದು ಸಂಘದಲ್ಲೂ ಕೂಡ ಕಾಮನ್ ಸಾಫ್ಟ್ವೇರ್ ಅಳವಡಿಸ್ಬೇಕು. ಫ್ಯಾಟ್ ಮೇಲೆ ಹಾಲು ಉತ್ಪಾದಕರಿಗೆ ದರವನ್ನು ಕೊಡಬೇಕು. ಕಾಮನ್ ಸಾಫ್ಟ್ವೇರನ್ನು ಫಿಕ್ಸ್ ಮಾಡಿದಾಗ ಯಾರು ಕ್ವಾಲಿಟಿ ಗುಣಮಟ್ಟದ ಹಾಲು ಕೊಡ್ತಾರೋ ಅವ್ರಿಗೆ ಹಾಲು ಒಳ್ಳೆ ರೇಟ್ ಸಿಗ್ತದೆ. ಸುಮಾರು ಎರಡು ರೂಪಾಯಿ, ಎರಡೂವರೆ ರೂಪಾಯಿ, ಮೂರು ರೂಪಾಯಿ ಹೆಚ್ಚಿಗೆ ಹಾಲು ರೇಟ್ ರೇಟ್ ಸಿಗ್ತದೆ ಫ್ಯಾಟ್ ಮೇಲೆ ರೇಟ್ ಕೊಟ್ಟರೆ. ಅದಕ್ಕೆ ಸರ್ಕಾರ ಸನ್ಮಾನ್ಯ ರಾಜಣ್ಣವರು ಎನ್ ಡಿ ಡಿ ಬಿ ಕೂಡ ಕಾಮನ್ ಸಾಫ್ಟ್ವೇರ್ ಕಡ್ಡಾಯವಾಗಿ ಸಂಘಗಳಿಗೆ ಬೇಕು ಅಂತ ಮಾಡಬೇಕು ಅಂತೇಳಿ ಏನು ತೀರ್ಮಾನ ಆಗಿದೆ, ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಒಕ್ಕೂಟದಿಂದ ಪ್ರಾರಂಭ ಆಗಬೇಕು ಅನ್ನೋದನ್ನು ಕೂಡ ನಾವು ಇವತ್ತು ಒಂದು ತೀರ್ಮಾನ ಮಾಡಿದ್ದೀವಿ. ಅದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ ದರವನ್ನು ಕೊಡಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಕೂಡ ಹೆಚ್ಚಿಗೆ ದರ ಕೊಡಬೇಕಾದ್ರೆ ಈ ಒಕ್ಕೂಟದ ಲಾಭಾಂಶವನ್ನು ನೋಡಿ ಲಾಸ್ ಆಗದಿರೋ ರೀತಿಯಲ್ಲಿ ಅಂಥ ಸಂದರ್ಭದಲ್ಲಿ ಹಾಲು ರೇಟನ್ನು ಮಾಡಬೇಕು. ಕಂಪಲ್ಸರಿ ಇನ್ಶೂರೆನ್ಸ್ಗಳನ್ನು ಮಾಡಿಸ್ಬೇಕು. ಇವತ್ತು ನಾವು ವರ್ಷಕ್ಕೆ ಎರಡು ಸಾರಿ ಇನ್ಶೂರೆನ್ಸನ್ನು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ವರ್ಷಕ್ಕೆ ಒಂದು ಸಾರಿ ಇದ್ದದ್ದನ್ನು ಹೋದ ಆಡಳಿತ ಮಂಡಳಿಯಲ್ಲೇ ನಾವು ವರ್ಷಕ್ಕೆ ಎರಡು ಸಾರಿ ಇನ್ಶೂರೆನ್ಸನ್ನು ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ವಿ. ಅದು ಸುಮಾರು ನಲವತ್ತು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕ್ಲೈಮ್ ಆಗ್ತಾ ಇದ್ರಿಂದ ಎಪ್ಪತ್ತು ಸಾವಿರ ಇನ್ಶೂರೆನ್ಸ್ ಕ್ಲೈಮ್ ಆಗೋ ಥರ ಮಾಡಿದ್ವಿ. ಆದರೂ ಸಹಿತ ಇವತ್ತು ನಾವು ಇನ್ಶೂರೆನ್ಸು ಬರೀ ಸಿಕ್ಸ್ಟಿ ಪರ್ಸೆಂಟು ಮಾತ್ರ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ. ಇನ್ಶೂರೆನ್ಸ್ ಮಾಡಿಸಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಇನ್ಶೂರೆನ್ಸ್ಗಳನ್ನು ಮಾಡಿಸಿದ್ದಾರೆ. ಇನ್ನೂ ಫಾರ್ಟಿ ಪರ್ಸೆಂಟು ರಾಸುಗಳಿಗೆ ಇನ್ಶೂರೆನ್ಸನ್ನು ಮಾಡಿಸಿಲ್ಲ. ಕಡ್ಡಾಯವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ಗಳನ್ನು ರೈತರಿಗೆ ಮಾಡಿಸುವಂಥದ್ದು ಆ ಸ್ಥಳೀಯ ತಾಲೂಕಿನ ಡಿ ಎಮ್ಗಳು ಮತ್ತು ಸೂಪರ್ವೈಸರ್ಗಳು ಜವಾಬ್ದಾರಿ ಕೊಟ್ಟಿದ್ದೀವಿ. ಇವೆಲ್ಲಕ್ಕೂ ಕೂಡ ಸಂಘಗಳು ಹೆಚ್ಚಿಗೆ ಮಾಡೋದು, ಕಾಮನ್ ಸಾಫ್ಟ್ವೇರ್ ಮಾಡೋದು ಮತ್ತು ಇನ್ಶೂರೆನ್ಸ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್. ಮೂರು ತಿಂಗಳು ಟೈಮನ್ನು ಕೊಟ್ಟಿದ್ದೀವಿ. ಮೂರು ತಿಂಗಳ ಒಳಗಡೆ ಸಂಘಗಳು ನೂರು ಸಂಘ ಹೆಚ್ಚಿಗೆ ಮಾಡಬೇಕು ಮತ್ತು ಕಾಮನ್ ಸಾಫ್ಟ್ವೇರು ಎಲ್ಲ ಸಂಘಗಳಿಗೆ ಅಳವಡಿಸ್ಬೇಕು ಮತ್ತು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸನ್ನು ಕಂಪಲ್ಸರಿ ಹಾಲು ಉತ್ಪಾದಕ ಹುಲ್ಲು ಉತ್ಪಾದಕರಿಗೆ ಹಸುಗಳಿಗೆ ಇನ್ಶೂರೆನ್ಸನ್ನು ಮಾಡಿಸ್ಬೇಕು. ಈ ಮೂರು ಇತರೆ ವಿಷಯಗಳು ಸುಮಾರು ವಿಷಯಗಳು ಡಿಸ್ಕಸ್ ಆಗಿದೆ. ಆದರೆ ಟಾರ್ಗೆಟನ್ನು ಮೂರು ತಿಂಗಳು ಟಾರ್ಗೆಟ್ ಏನು ಕೊಟ್ಟಿದ್ವಿ, ಈ ಮೂರು ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿ ಮಾಡಬೇಕು. ಮತ್ತು ಇವತ್ತು ಎಲ್ಲ ತಾಲೂಕಲ್ಲೂ ಕೂಡ ಡೈರೆಕ್ಟರ್ಗಳು ಕೂಡ ಹೆಚ್ಚಿಗೆ ಆಗಿದ್ದಾರೆ.
ಆ ಡೈರೆಕ್ಟರ್ಗಳು ಕೂಡ ಅಲ್ಲಿ ಆಫೀಸ್ಗಳಲ್ಲಿ ಅವ್ರಿಗೊಂದು ಚೇಂಬರ್ ಬೇಕಾಗ್ತದೆ. ಮೊದಲು ಉದಾಹರಣೆ ಮಾಲೂರು, ನಾನು ಒಬ್ಬ ಡೈರೆಕ್ಟರ್ ಒಂದು ಆಫೀಸ್ ಇತ್ತು. ಅದೇ ಹೆಚ್ಚಿಗೆ ಡೈರೆಕ್ಟರ್ ಆಗಿರೋದ್ರಿಂದ ಪ್ರತಿ ತಾಲೂಕಲ್ಲೂ ಕೂಡ ಆ ಕ್ಯಾಂಪ್ ಆಫೀಸ್ಗಳು ಈಗಾಗಲೇ ಕಟ್ಟಿದ್ದೀವಿ ನಾವು. ನಮ್ಮ ಆಡಳಿತ ಮಂಡಳಿಯಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಒಳ್ಳೆ ಒಳ್ಳೆ ಕ್ಯಾಂಪ್ ಆಫೀಸಲ್ಲಿ ಕಟ್ಟಿದ್ವಿ. ಅಲ್ಲೆಲ್ಲ ನಮ್ಮ ನಿರ್ದೇಶಕರುಗಳಿಗೆ ಆ ಕ್ಯಾಂಪ್ ಆಫೀಸಲ್ಲಿ ಒಂದು ಜಾಗವನ್ನು ಮಾಡಿಕೊಟ್ಟು ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ತೀರ್ಮಾನ ತಗೊಳೋದಕ್ಕೆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋದಕ್ಕೆ ಒಂದು ಆಫೀಸ್ ಕೂಡ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇಷ್ಟು ಇವತ್ತಿನ ಸಭೆ. ಆದಷ್ಟು ಬೇಗನೆ ಆಡಳಿತ ಮಂಡಳಿ ಸಭೆ ಕೂಡ ಕರೆಯೋಕ್ಕೆ ಹೇಳಿದೆ.